ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಐನೂರ ನಾಲ್ಕನೆಯ ನಾಮ ಸ್ವಾಧಿಷ್ಠಾನಾಂಬುಜಗತ, ಸ್ವಾಧಿಷ್ಠಾನ ಚಕ್ರದಲ್ಲಿ ನೆಲೆಸಿರುವಂಥವಳು. ಸ್ವಾಧಿಷ್ಠಾನ ಚಕ್ರ ನಮ್ಮ ಸೊಂಟದಲ್ಲಿ ಬೆನ್ನಿನ ಹುರಿಯಲ್ಲಿರುವಂಥದ್ದು. ಇದು ಜಲತತ್ವಕ್ಕೆ ಪ್ರಧಾನವಾಗಿರುವಂಥದ್ದು. ಸಪ್ತವ್ಯಾಹೃತಿಗಳಲ್ಲಿ ಭುವಃ ಅನ್ನುವಂತಹ ತತ್ವವನ್ನು ಹೊಂದಿದೆ. ಸಪ್ತಮಾತೃಕೆಯರಲ್ಲಿ ಇಂದ್ರಾಣಿ ದೇವತೆ, ಅಭಿಮಾನಿ ದೇವತೆ. ಸಪ್ತ ಸ್ವರಗಳಲ್ಲಿ ದೈವತ ಸ್ವರಕ್ಕೆ ಇದು ಪ್ರಧಾನ ಸ್ಥಳವಾಗಿದೆ. ಕಾಕಿನಿ ದೇವಿಯ ಧ್ಯಾನವನ್ನು ಹೀಗೆ ಸೂಚಿಸಿದರೆ, ಸ್ವಾಧಿಷ್ಠಾನಾಖ್ಯ ಪದ್ಮೇ ರಸದಲಲಸಿತೆ ವೇದವಕ್ತ್ರಂ ತ್ರಿನೇತ್ರಾಂ ಹಸ್ತಾಭ್ಯಾಂ ಧಾರಯಂತೀಂ ತ್ರಿಶಿಖಗುಣ ಕಪಾಲಾಭಯಾಂನಾತ್ತಗರ್ವಾಂ ಮೇಧೋಧಾತು ಪ್ರತಿಷ್ಠಾಮಲಿಮದಮುದಿತಾಂ ಬಂಧಿನೀ ಮುಖ್ಯಯುಕ್ತಾಂ ಪೀತಾಂ ದಧ್ಯೋದನೇಷ್ಟಾಮಭಿಮತ ಫಲದಾಂ ಕಾಕಿನೀಂ ಭಾವಯಾಮಃ. ಸ್ವಾಧಿಷ್ಠಾನ ಅನ್ನುವಂತಹ ಆರು ದಳಗಳ ಪದ್ಮದಲ್ಲಿ ನೆಲೆಸಿರುವಂಥವಳು, ನಾಲ್ಕು ಮುಖಗಳನ್ನು ಹೊಂದಿರುವಂಥವಳು, ಮೂರು ಕಣ್ಣುಗಳುಳ್ಳವಳು, ತ್ರಿಶೂಲ, ಪಾಶ, ಕಪಾಲ, ಅಭಯ ಮುದ್ರೆಗಳನ್ನು ಧರಿಸಿರುವಂಥವಳು, ಗರ್ವಿತಳು, ಮೇಧಸ್ನಲ್ಲಿ ಇರುವಂಥವಳು, ಪೀತವರ್ಣದವಳು, ದಧ್ಯಾನದಲ್ಲಿ ಪ್ರೀತಿಯನ್ನು ಹೊಂದಿರುವಂಥವಳು, ಇಷ್ಟಾರ್ಥದಾಯಿನಿಯಾದಂತಹ ಕಾಕಿನೀ ದೇವಿಯನ್ನು ಧ್ಯಾನಿಸ್ತೀನಿ. ಗುಹ್ಯಸ್ಥಾನದಲ್ಲಿರುವಂತಹ ಸ್ವಾಧಿಷ್ಠಾನ ಕಮಲದ ಕರ್ಣಿಕೆಯಲ್ಲಿ ಕಾಕಿನಿ ದೇವಿಯನ್ನು ನ್ಯಾಸ ಮಾಡಿ ಅದರ ದಳಗಳಲ್ಲಿ ಬಂಧಿನಿ, ಭದ್ರಕಾಳಿ, ಮಹಾಮಾಯ, ಯಶಸ್ವಿನಿ, ರಕ್ತ, ಲಂಬೋಷ್ಠಿ ಅನ್ನುವಂತಹ ಆರು ಆವರಣ ಶಕ್ತಿಗಳನ್ನು ನ್ಯಾಸ ಮಾಡಿ ಧ್ಯಾನ ಮಾಡಬೇಕು. ಐನೂರ ಐದನೆಯ ನಾಮ ಚತುರ್ವಕ್ತ್ರ ಮನೋಹರ, ಮನೋಹರವಾದಂತಹ ನಾಲ್ಕು ಮುಖಗಳನ್ನು ಹೊಂದಿರುವಂಥವಳು. ಸ್ವಾಧಿಷ್ಠಾನ ಚಕ್ರ ಜಲತತ್ವಕ್ಕೆ ಸಂಬಂಧಿಸಿದೆ. ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ಜಲ ಉತ್ಪನ್ನವಾಗಿದೆ. ಆದ್ದರಿಂದ ಆಕಾಶ, ವಾಯು, ಅಗ್ನಿ, ಜಲ ಈ ನಾಲ್ಕು ತತ್ವಗಳು ಇಲ್ಲಿ ಸೇರಿದೆ ಅನ್ನೋದನ್ನು ಸೂಚನೆ ಮಾಡೋದಕ್ಕಾಗಿ ಸ್ವಾಧಿಷ್ಠಾನ ಚಕ್ರದಲ್ಲಿ ನೆಲೆಸಿರುವಂತಹ ದೇವಿಗೆ ನಾಲ್ಕು ಮುಖ ಅಂತ ಹೇಳಲಾಗಿದೆ.
ಐನೂರ ಆರನೆಯ ನಾಮ ಶೂಲಾದ್ಯಾಯುಧ ಸಂಪನ್ನ. ಶೂಲ ಮುಂತಾದಂತಹ ಆಯುಧಗಳನ್ನು ಧರಿಸಿದಾಳೆ. ತ್ರಿಶೂಲ, ಪಾಶ ಹೀಗೆ ಅನೇಕ ಆಯುಧಗಳನ್ನು ಧರಿಸಿ ದುಷ್ಟ ಸಂಹಾರವನ್ನು ಮಾಡುವಂಥವಳು ಕಾಕಿನಿ ದೇವಿ. ಐನೂರ ಏಳನೆಯ ನಾಮ ಪೀತವರ್ಣ, ಹಳದಿ ವರ್ಣವನ್ನು ಹೊಂದಿರುವಂಥವಳು. ಸ್ವಾಧಿಷ್ಠಾನದ ಚಕ್ರದಲ್ಲಿ ನೆಲೆಸಿರುವಂತಹ ಕಾಕಿನಿ ದೇವಿ ಹಳದಿ ವರ್ಣದಿಂದ ಕಂಗೊಳಿಸ್ತಾ ಇದ್ದಾಳೆ, ಸುವರ್ಣ ಪ್ರಭೆಯಿಂದ ಶೋಭಾಯಮಾನವಾಗಿದ್ದಾಳೆ. ಐನೂರ ಎಂಟನೆಯ ನಾಮ ಅತಿಗರ್ವಿತ, ಅತಿ ದರ್ಪಯುಕ್ತಳು ಈಕೆ. ಈ ಸಕಲ ನಾಡೀ ಚೈತನ್ಯಗಳು ಸ್ವಾಧಿಷ್ಠಾನದಲ್ಲಿ ಸೇರಿರೋದ್ರಿಂದ ಹಾಗೂ ಈ ಚಕ್ರದ ಕೆಳಭಾಗದಲ್ಲಿ ಅಧಿಷ್ಠಾನವಾಗಿ ಶ್ರೀ ಕುಂಡಲಿನಿ ಶಕ್ತಿ ಇರೋದ್ರಿಂದ ದರ್ಪ ಗರ್ವಕ್ಕೆ ಆಧಾರ ಸ್ಥಾನವಾಗಿದೆ ಇದು. ಇಲ್ಲಿ ನೆಲೆಸಿರುವಂತಹ ದೇವಿ ಗರ್ವದಿಂದ ಕೂಡಿದಾಳೆ. ಐನೂರ ಒಂಬತ್ತನೆಯ ನಾಮ ಮೇಧೋನಿಷ್ಠ, ಮೇಧಸ್ಸಿಗೆ ಅಭಿಮಾನಿ ದೇವತೆ. ಅಂದರೆ ನಮ್ಮ ದೇಹದಲ್ಲಿರುವಂತಹ ಮೇಧಸ್ಸು ಅಂದರೆ ಕೊಬ್ಬಿಗೆ ಅಭಿಮಾನಿ ದೇವತೆ ಈ ಕಾಕಿನಿ ದೇವಿ. ಐನೂರ ಹತ್ತನೆಯ ನಾಮ ಮಧುಪ್ರೀತ, ಮಧುವಿನಲ್ಲಿ ಪ್ರೀತಿಯನ್ನು ಉಳ್ಳವಳು. ಜೇನುತುಪ್ಪ ಹಾಗೂ ಮಧುರವಾದ ಆಹಾರದಲ್ಲಿ ಅಭಿರುಚಿಯನ್ನು ಹೊಂದಿರೋಳು. ಯನ್ಮಧುನಾ ಜುಹೋತಿ ಮಹತೀಮೇವ ತದ್ದೇವತಾಂ ಪ್ರೀಣಾತಿ ಅನ್ನೋ ಶ್ರುತಿ ವಾಕ್ಯದಂತೆ ಯಾರು ಮಧುವಿನಿಂದ ಹೋಮ ಮಾಡ್ತಾನೋ ಆತ ಮಹಾದೇವಿಯನ್ನು ಸಂತುಷ್ಟಗೊಳಿಸ್ತಾನೆ. ಸಾತ್ವಿಕ ಆಹಾರವನ್ನು ಭಕ್ತಿಯಿಂದ ಅರ್ಪಣೆ ಮಾಡುವಂತಹ ಭಕ್ತರ ವಿಷಯದಲ್ಲಿ ದಯೆ ತೋರಿ ಅವರನ್ನು ಅನುಗ್ರಹಿಸ್ತಾಳೆ ಆ ಜಗನ್ಮಾತೆ. ಐನೂರ ಹನ್ನೊಂದನೆಯ ನಾಮ ಬಂದಿನ್ಯಾದಿ ಸಮನ್ವಿತ, ಬಂದಿನಿ ಮೊದಲಾದಂತಹ ಶಕ್ತಿಗಳಿಂದ ಕೂಡಿದಾಳೆ. ಸ್ವಾಧಿಷ್ಠಾನ ಚಕ್ರ ಆರು ದಳಗಳಿಂದ ಕೂಡಿದೆ. ಈ ಆರು ದಳಗಳು ಬ ಇಂದ ಲ ವರೆಗಿನ ಆರು ಅಕ್ಷರ ಶಕ್ತಿಗಳು. ಈ ಆರು ಅಕ್ಷರಗಳಿಗೂ ಬಂದಿನಿ ಮೊದಲ್ಗೊಂಡು ಲಂಬೋಷ್ಟಿಯವರೆಗೆ ಆರು ಅಭಿಮಾನಿ ದೇವತಾ ಶಕ್ತಿಗಳಿದೆ. ಅಂತಹ ಶಕ್ತಿ ದೇವತೆಗಳಿಂದ ಸರ್ವದಾ ಪರಿವೃತಳಾಗಿರ್ತಾಳೆ ಆ ಭಗವತಿ. ಐನೂರ ಹನ್ನೆರಡನೆಯ ನಾಮ ದಧ್ಯನ್ಯಾಸಕ್ತ ಹೃದಯ, ಮೊಸರನ್ನದಲ್ಲಿ ಪ್ರೀತಿಯನ್ನು ಹೊಂದಿರುವಂಥವಳು. ಶರೀರ ಸೌಖ್ಯಕ್ಕೆ ಕಾರಣವಾಗುವಂತಹ ಸ್ನಿಗ್ಧವಾದಂತಹ ಮೊಸರಿನಲ್ಲಿ ಅಭಿರುಚಿಯುಳ್ಳಂಥವಳು.
ಐನೂರ ಹದಿಮೂರನೆಯ ನಾಮ ಕಾಕಿನೀ ರೂಪಧಾರಿಣಿ. ಕಾಕಿನಿ ರೂಪವನ್ನು ಧರಿಸಿರುವಂಥವಳು. ಕಾಕಿ ಅನ್ನೋ ಶಬ್ದಕ್ಕೆ ಜೀವ, ಪರಬ್ರಹ್ಮ, ಶಬ್ದ, ತನ್ನ ಹೆಸರನ್ನು ತಾನೇ ಹೇಳ್ಕೊಳ್ಳೋದು, ಬೇರೆಯವರನ್ನು ರಕ್ಷಣೆ ಮಾಡೋದು, ರೋಗರಹಿತವಾದದ್ದು, ಮರಣವೇ ಇಲ್ಲದೆ ಇರೋದು, ಚಿರಂಜೀವಿ, ಹೀಗೆ ಅನೇಕ ಅರ್ಥಗಳಿದೆ. ಸ್ವಾಧಿಷ್ಠಾನ ಚಕ್ರದ ಕೆಳಗಡೆ ಇರುವಂತಹ ಶ್ರೀ ಕುಂಡಲಿನಿ ಶಕ್ತಿ ತನಗ್ತಾನೇ ಅಧಿಷ್ಠಾನವಾಗಿರೋದ್ರಿಂದ ಇದನ್ನು ಸ್ವಾಧಿಷ್ಠಾನ ಚಕ್ರ ಅಂತ ಹೇಳ್ತಾರೆ. ಇದೇ ತನ್ನ ಹೆಸರನ್ನು ತಾನೇ ಹೇಳ್ಕೊಳ್ಳುವಂತಹ ಒಂದು ವಿಶಿಷ್ಟ ತತ್ವ ಅನಿಸಿದೆ. ಈ ಸ್ವಾಧಿಷ್ಠಾನ ಚಕ್ರದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳೂ ಸಹ ಸೇರುತ್ತವೆ. ಈ ಶಕ್ತಿಗಳಿಗೆಲ್ಲ ಶಕ್ತಿ ರೂಪಳಾಗಿರುವಂತಹ ಶ್ರೀ ಕುಂಡಲಿನೇ ಅಧಿಷ್ಠಾನಗಳಾಗಿರೋದ್ರಿಂದ ತನಗ್ತಾನೇ ಈಕೆ ಅಧಿಷ್ಠಾನಗಳು, ಅಂದರೆ ಬೇರೆ ಯಾವ ಆಧಾರದ ಅಗತ್ಯ ಈಕೆಗಿಲ್ಲ. ಸಮಸ್ತ ದೇಹವನ್ನು, ಅಂದರೆ ಸಮಸ್ತ ಬ್ರಹ್ಮಾಂಡವನ್ನು ಧರಿಸಿರುವಂಥವಳ ಈಕೆ, ಸಮಸ್ತ ಬ್ರಹ್ಮಾಂಡಕ್ಕೆ ಆಧಾರ ಸ್ವರೂಪಿಯೇ ಈಕೆ. ಈ ಸ್ಥಾನನೇ ನಾದೋತ್ಪತ್ತಿಗೆ ಮೂಲವಾದಂತಹ ಬಿಂದು ಪೀಠ ಆಗಿದೆ. ಶಿವಸ್ಯ ಬಿಂದುರೂಪಸ್ಯ ಸ್ಥಾನಾಂತದ್ದಿ ಪ್ರಕಾಶಕಂ ಯತ್ರ ಕುಂಡಲಿನಿ ನಾಮ ಪರಾಶಕ್ತಿ ಪ್ರತಿಷ್ಠಿತ ಯಸ್ಮಾದುತ್ಪದ್ಯತೆ ಬಿಂದುರ್ಯಸ್ಮಾನ್ ನಾದ ಪ್ರವರ್ಧತೆ ಅನ್ನೋ ಶ್ರುತಿನೇ ಇದಕ್ಕಾಧಾರ. ಓಂಕಾರ ಶಬ್ದಕ್ಕೆ ಮೂಲ ಸ್ಥಾನವಾಗಿದೆ ಇದು. ಶ್ರೀ ಕುಂಡಲಿನಿ ಉಪಾಧಿರಹಿತಳು, ಯಾವುದೇ ಕಾರಣಗಳಾಕೆಗೆ ಬೇಕಿಲ್ಲ, ಜನನ ಮರಣಗಳಿಲ್ಲದೆ ಇರುವಂಥವಳು, ಸರ್ವಾಧಾರಳು, ಸರ್ವಶಕ್ತಿ ಸ್ವರೂಪಳಾಕೆ, ಜೀವ ಮತ್ತು ಪರಬ್ರಹ್ಮ ಸ್ವರೂಪಳು. ಶ್ರೀ ಕುಂಡಲಿನಿ ಮೂಲಾಧಾರ ಸ್ವಾಧಿಷ್ಠಾನ ಚಕ್ರಗಳೆರಡಕ್ಕೂ ಸಂಬಂಧ ಉಳ್ಳವಳಾದ್ರಿಂದ ಸ್ವಾಧಿಷ್ಠಾನದಲ್ಲಿ ಪರಮೈಶ್ವರ್ಯಯುಕ್ತವಾದಂತಹ ಇಂದ್ರಾಣಿಯ ಸ್ವರೂಪಳಾಗಿ ಸಕಲರನ್ನೂ ರಕ್ಷಿಸ್ತಾ ಇರುವಂಥವಳೆ ಈಕೆ. ಐನೂರ ಹದಿನಾಲ್ಕನೆಯ ನಾಮ ಮೂಲಾಧಾರಾಂಬುಜಾರೂಢ. ಮೂಲಾಧಾರ ಚಕ್ರದಲ್ಲಿ ನೆಲೆಸಿರುವಂಥವಳು. ಮೂಲಾಧಾರ ಚಕ್ರ ನಮ್ಮ ಸೊಂಟದ ಕೆಳಗಡೆ ಬೆನ್ನು ಮೂಳೆಯ ಕೆಳಭಾಗದಲ್ಲಿ ಇದೆ. ಪೃಥ್ವಿ ತತ್ವವನ್ನು ಇದು ಹೊಂದಿದೆ. ಆನಂದಮಯ ಕೋಶಕ್ಕೆ ಪ್ರಧಾನವಾದದ್ದು. ಸಪ್ತ ವ್ಯಾಹೃತಿಗಳಲ್ಲಿ ಭೂಹು ತತ್ವವನ್ನು ಹೊಂದಿ ಸಪ್ತ ಮಾತೃಕೆಯಲ್ಲಿ ಶ್ರೀ ಚಾಮುಂಡೇಶ್ವರಿಯನ್ನೇ ಅಧಿದೇವತೆಯನ್ನಾಗಿ ಹೊಂದಿದೆ. ಸಪ್ತ ಸ್ವರಗಳಲ್ಲಿ ನಿಷಾದ ಸ್ವರಕ್ಕೆ ಪ್ರಧಾನ ಸ್ಥಳವಾಗಿದೆ. ಈ ಮೂಲಾಧಾರ ಚಕ್ರ ತುದಿಯಲ್ಲಿ ನೆಲೆಸಿರೋದ್ರಿಂದ ಶ್ರೀದೇವಿ ಕುಂಡಲಿನಿ ಶಕ್ತಿ ಅಂತ ಅನ್ನಿಸ್ಕೊಂಡಿದ್ದಾಳೆ. ಮೂಲಾಧಾರ ನಾಲ್ಕು ದಳದ ಪದ್ಮದಿಂದ ಕೂಡಿದೆ. ಹಾಗೆ ಇಲ್ಲಿ ನೆಲೆಸಿರುವಂತಹ ದೇವಿಯ ಹೆಸರು ಸಾಕಿನಿ ದೇವಿ. ಸಾಕಿನಿ ದೇವಿಯ ಧ್ಯಾನವನ್ನು ಈ ರೀತಿ ಹೇಳ್ತಾರೆ. ಮೂಲಾಧಾರಸ್ಯ ಶ್ರುತಿದಲಸಿತೆ ಪಂಚವಕ್ತ್ರಾಂ ತ್ರಿನೇತ್ರಾಂ ಧೂಮ್ರಾಭಾಮಸ್ಥಿ ಸಂಸ್ಥಾಂ ಸೃಣಿಮಪಿ ಕಮಲಂ ಪುಸ್ತಕಂ ಜ್ಞಾನಮುದ್ರಾಂ ಬಿಭ್ರಾಣಾಂ ಬಾಹುದಂಡೈಃ ಸುಲಲಿತವರದಾ ಪೂರ್ವಶಕ್ತ್ಯಾವೃತಾಂ ತಾಂ ಮುದ್ಗಾನ್ನಾಸಕ್ತಚಿತ್ತಾಂ ಮಧುಮದಮುದಿತಾಂ ಸಾಕಿನೀಂ ಭಾವಯಾಮಃ.
ಮೂಲಾಧಾರ ಅನ್ನುವಂತಹ ನಾಲ್ಕು ದಳಗಳ ಕಮಲದಲ್ಲಿ ನೆಲೆಸಿರುವಂಥವಳು, ಐದು ಮುಖಗಳನ್ನು ಹೊಂದಿರುವಂಥವಳು, ಮೂರು ಕಣ್ಣುಗಳನ್ನು ಹೊಂದಿರುವಂಥವಳು, ಧೂಮ್ರವರ್ಣದವಳು, ಅಸ್ಥಿಯಲ್ಲಿ ನೆಲೆಸಿರುವಂಥವಳು, ಅಂಕುಶ, ಕಮಲ, ಪುಸ್ತಕ, ಜ್ಞಾನಮುದ್ರೆ ಇವುಗಳನ್ನು ತನ್ನ ಕೈಯಲ್ಲಿ ಹಿಡ್ಕೊಂಡಿರುವಂಥವಳು, ಮುದ್ಗಾನ್ನದಲ್ಲಿ ಅಭಿರುಚಿಯುಳ್ಳವಳು, ಮಧುಪಾನದಿಂದ ಹರ್ಷಚಿತ್ತಳಾಗಿರುವಂತಹ ಸಾಕಿನೀ ದೇವಿಯನ್ನು ಧ್ಯಾನಿಸ್ತೀವಿ. ಪಾಯು ಉಪಸ್ಥಗಳ ನಡುವೆ ಇರುವಂತಹ ನಾಲ್ಕು ದಳಗಳ ಮೂಲಾಧಾರ ಕಮಲದ ಕರ್ಣಿಕೆಯಲ್ಲಿ ಸಾಕಿನೀ ದೇವಿಯನ್ನು ನ್ಯಾಸ ಮಾಡಿ ಅದರ ದಳಗಳಲ್ಲಿ ಆವರಣ ಶಕ್ತಿಗಳನ್ನು ನ್ಯಾಸ ಮಾಡಬೇಕು. ವರದ, ಶ್ರೀ, ಷಂಡ, ಸರಸ್ವತಿ ಅನ್ನೋರೇ ಆ ನಾಲ್ಕು ಆವರಣ ಶಕ್ತಿಗಳು. ಐನೂರ ಹದಿನೈದನೆಯ ನಾಮ ಪಂಚವಕ್ತ್ರ, ಐದು ಮುಖಗಳನ್ನು ಹೊಂದಿದ್ದಾಳೆ. ಮೂಲಾಧಾರ ಚಕ್ರ ಭೂತತ್ವದ್ದು. ಭೂಮಿಯಲ್ಲಿ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಈ ಐದೂ ತತ್ವಗಳಿರೋದ್ರಿಂದ ಸೂಚಕವಾಗಿ ಮೂಲಾಧಾರದಲ್ಲಿ ನೆಲೆಸಿರುವಂತಹ ದೇವಿಗೆ ಐದು ಮುಖಗಳನ್ನು ಸೂಚಿಸಲಾಗಿದೆ. ಐನೂರ ಹದಿನಾರನೆಯ ನಾಮ ಅಸ್ಥಿ ಸಂಸ್ಥಿತ, ಮೂಳೆಗಳಲ್ಲಿ ನೆಲೆಸಿರುವಂಥವಳು. ನಮ್ಮ ಶರೀರದಲ್ಲಿರುವಂತಹ ಮೂಳೆಗಳಿಗೆ ಅಧಿದೇವತೆ ಈಕೆ. ಮೂಳೆ ಪೃಥ್ವಿ ತತ್ವಕ್ಕೆ ಸೇರಿರುವಂಥದ್ದು. ಐನೂರ ಹದಿನೇಳನೆಯ ನಾಮ ಅಂಕುಶಾದಿ ಪ್ರಹರಣ, ಅಂಕುಶ ಮೊದಲಾದಂತಹ ಆಯುಧಗಳನ್ನು ಈಕೆ ಹಿಡ್ಕೊಂಡಿದ್ದಾಳೆ. ಮೂಲಾಧಾರದಲ್ಲಿ ನೆಲೆಸಿರುವಂತಹ ದೇವಿ ಅಂಕುಶ ಮೊದಲಾದ ಆಯುಧಗಳನ್ನು ತನ್ನ ಹಸ್ತದಲ್ಲಿ ಹಿಡಿದು ದುಷ್ಟ ಸಂಹಾರಕ್ಕಾಗಿ ಸಿದ್ಧಳಾಗಿದ್ದಾಳೆ. ಐನೂರ ಹದಿನೆಂಟನೆಯ ನಾಮ ವರದಾದಿ ನಿಷೇವಿತ, ವರದ ಮೊದಲಾದಂತಹ ಶಕ್ತಿಗಳು ಈಕೆಯನ್ನು ಸೇವಿಸ್ತಾ ಇದ್ದಾರೆ. ಮೂಲಾಧಾರ ಚಕ್ರ ನಾಲ್ಕು ದಳಗಳನ್ನು ಹೊಂದಿದೆ. ಈ ನಾಲ್ಕು ದಳಗಳು ವ, ಶ, ಶ, ಸ ಅನ್ನುವಂತಹ ನಾಲ್ಕು ಅಕ್ಷರ ಶಕ್ತಿಗಳಾಗಿವೆ. ಈ ನಾಲ್ಕು ಅಕ್ಷರಗಳಿಗೂ ವರದ, ಶ್ರೀ, ಷಂಡ, ಸರಸ್ವತಿ ಅನ್ನೋದು ನಾಲ್ಕು ಅಭಿಮಾನಿ ದೇವತಾ ಶಕ್ತಿಗಳಿವೆ. ಮೂಲಾಧಾರದಲ್ಲಿ ನೆಲೆಸಿರುವಂತಹ ದೇವಿ ಈ ನಾಲ್ಕು ಶಕ್ತಿಗಳಿಂದ ಪರಿವೃತಳಾಗಿದ್ದಾಳೆ. ಐನೂರ ಹತ್ತೊಂಬತ್ತನೆಯ ನಾಮ ಮುದ್ಗೌದನಾಸಕ್ತ ಚಿತ್ತ, ಮುದ್ಗಾನ್ನದಲ್ಲಿ ಆಸಕ್ತಳಾಗಿರುವಂಥವಳು. ಹೆಸರು ಬೇಳೆ ಜೊತೆಗೆ ಸೇರಿದಂತಹ ಅನ್ನ ಅಥವಾ ಹುಗ್ಗಿ ಅಂತ ಹೇಳ್ಬೋದು. ಇಂತಹ ಮೃದು ಆಹಾರದಲ್ಲಿ ಪ್ರೀತಿಯನ್ನು ಹೊಂದಿರುವಂಥವಳು. ಮೃದು ಮಧುರವಾದಂತಹ ಆಹಾರದಲ್ಲಿ ಅಭಿರುಚಿ ಇದೆ ದೇವಿಗೆ. ಈ ಗಟ್ಟಿಯಾಗಿರುವಂತಹ ಹೆಸರುಬೇಳೆ ನೀರಲ್ಲಿ ನೆನೆದ ತಕ್ಷಣ ಮೃದುವಾಗಿ ಹೋಗುವಂತೆ ತನ್ನ ಭಕ್ತರ ವಿಷಯದಲ್ಲಿ ಮೃದುತ್ವವನ್ನು ಹೊಂದೋಳೆ ಆ ದೇವಿ. ಐನೂರ ಇಪ್ಪತ್ತನೆಯ ನಾಮ ಸಾಕಿನ್ಯಂಬ ಸ್ವರೂಪಿಣಿ, ಸಾಕಿನೀ ಮಾತೆಯ ಸ್ವರೂಪಳಾಗಿದ್ದಾಳೆ. ಸಹ ಆಕತಿ ಇತಿ ಸಾಕಂ ಅಂದರೆ ಸೇರುವಂಥದ್ದು. ಸ ಅಂದರೆ ಸರ್ಪ, ಸೇನ ಸಹ ಆಕತಿ ಇತಿ ಸಾಕಿನಿ, ಸರ್ಪದೊಂದಿಗೆ ಕೂಡಿಕೊಂಡಿರೋಳು ಸಾಕಿನಿ ಅನ್ನುವಂತಹ ಅರ್ಥವೂ ಇದೆ.
ನಾಗರೂಪ ಮಹೋಜ್ವಲ ಅನ್ನುವಂತಹ ಶ್ರುತಿವಾಕ್ಯದಂತೆ ಮೂಲಾಧಾರದಲ್ಲಿರುವಂತಹ ಶ್ರೀ ಕುಂಡಲಿನಿ ಶಕ್ತಿ ಪ್ರಕಾಶಮಾನವಾದಂತಹ ನಾಗರೂಪಳಾಗಿ ತೋರಿ ಬರ್ತಾಳೆ. ಹಾಗೆ ಸಾಕ ಅಂದರೆ ವಿಷ್ಣು, ಈಶ್ವರ, ಸೂರ್ಯ, ಸರ್ಪ ಹೀಗೆ ಅನೇಕ ಅರ್ಥಗಳಿವೆ. ಪರಬ್ರಹ್ಮ ಸ್ವರೂಪಳಾಗಿರುವಂತಹ ಪರಾಶಕ್ತಿಯಾದಂತಹ ಶ್ರೀ ಕುಂಡಲಿನಿ ದೇವಿನೇ ಮಹತ್ತಾದ ಸರ್ಪರೂಪಳಾಗಿಯೂ ಇದ್ದಾಳೆ. ಆ ಸರ್ಪರೂಪವಾದಂತಹ ಆದಿಶೇಷ ಶಕ್ತಿ ಪ್ರಪಂಚವನ್ನು ಕೇಂದ್ರಾಕರ್ಷಣ ಶಕ್ತಿಯಿಂದ ನಿಗ್ರಹಿಸಿ ಅದನ್ನು ಧರಿಸಿರತ್ತೆ. ಹಾಗೆ ಪಿಂಡಾಂಡವಾದ ನಮ್ಮ ಶರೀರವನ್ನು ಸೃಷ್ಟಿಸಿ ಅದರ ವ್ಯಾಪಾರವನ್ನು ನಡೆಸೋಕ್ಕಾಗಿ ಅದನ್ನು ಕೇಂದ್ರಾಕರ್ಷಣ ಶಕ್ತಿಯಿಂದ ಧರಿಸ್ಕೊಂಡು ಮೂಲಾಧಾರ ಮತ್ತು ಸ್ವಾಧಿಷ್ಠಾನ ಚಕ್ರಗಳ ಮಧ್ಯದಲ್ಲಿ ಸರ್ಪರೂಪಾಕಾರದಲ್ಲಿ ಈ ಕುಂಡಲಿನಿ ಶಕ್ತಿ ನೆಲೆಸಿದಾಳೆ. ಮೂಲಾಧಾರ ಚಕ್ರಕ್ಕೆ ಸಪ್ತ ಮಾತೃಕೆಯರಲ್ಲಿ ಶ್ರೀ ಚಾಮುಂಡೇಶ್ವರಿ ಅಧಿದೇವತೆ. ಶ್ರೀ ಚಾಮುಂಡೇಶ್ವರಿಯ ಅವತಾರವೇ ದೇವಿಯ ವಿರಾಟ್ ಸ್ವರೂಪ. ನಮ್ಮ ದೇಹದಲ್ಲಿ ವಿರಾಟ್ ಸ್ವರೂಪಕ್ಕೆ ಸ್ಥಾನವಾದಂತಹ ಮೂಲಾಧಾರದಲ್ಲಿ ಈಕೆ ನೆಲೆಸಿದಾಳೆ. ಒಳಗಿರುವಂತಹ ಎಲ್ಲ ಅವಿದ್ಯಾ ಶಕ್ತಿಗಳನ್ನು ನಿಗ್ರಹಿಸಿ ಮೋಕ್ಷವನ್ನು ದಯಪಾಲಿಸುವಂಥವಳು ಆಕೆ. ಮಾತೆಯ ಅನುಗ್ರಹ ಒಂದ್ಸತಿ ನಮಗೆ ಸಿಕ್ಕರೆ ಸಾಕು, ಮೋಕ್ಷ ಅನ್ನೋದು ನಮ್ಮಲ್ಲೇ ಇರುತ್ತೆ. ನಮ್ಮೊಳಗೆ ನಾವು ಕಂಡ್ಕೊಳ್ಳೋಂತಹ ಆ ಒಂದು ದಿವ್ಯತೆ, ಆ ಒಂದು ಆನಂದ, ಆ ಒಂದು ಸ್ಥಿತಿಯನ್ನು ನಾವು ಹೊಂದಬೇಕಾದ್ರೆ ಆ ಮಾತೆಗೆ ಸಂಪೂರ್ಣ ಶರಣಾಗಿ ಒಳಗಿರುವ ತಮಸ್ಸನ್ನೆಲ್ಲ ದೂರ ಮಾಡಿಕೊಂಡು ಆಕೆಯ ಒಂದು ಪ್ರಕಾಶ ನಮ್ಮೊಳಗೆ ಬೆಳಗುವಂತೆ ಬೇಡ್ಕೋಬೇಕು ಆಕೆಯನ್ನು. ಏ ನಮ್ಮ ಷಟ್ಚಕ್ರಗಳಲ್ಲಿ ಆ ಮಾತೆಯ ಇರುವಿಕೆಯನ್ನು ನಾವು ಗುರುತಿಸ್ತಾ ಆ ಮಾತೆಯ ದಿವ್ಯತೆಯ ಕಡೆಗೆ ನಾವು ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.